ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ. ಬುಧವಾರದ ದಿನ ಬಂದಿರೋದೇ ವಿಶೇಷ. ಈ ಅಮಾವಾಸ್ಯೆಗೆ ಜ್ಯೇಷ್ಠ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ದಿನ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು, ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೇಕು, ಆಹಾರದ ಕುಂದುಕೊರತೆಗಳೇನಾದರೂ ಇತ್ತು ಅಂದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ರಾತ್ರಿ ಮಲಗುವ ಮುನ್ನ ಈ ವಸ್ತುಗಳನ್ನು ಇಟ್ಟು ಮಲಕ್ಕೊಳ್ಳಿ ಸ್ನೇಹಿತರೆ. ಬೆಳಗಾಗುವುದರೊಳಗಡೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗಿ, ದಾರಿದ್ರ್ಯ ನಿವಾರಣೆಯಾಗಿ ಮನೆಯಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ, ಹಣಕಾಸು ಕೂಡ ವೃದ್ಧಿಯಾಗುತ್ತೆ, ಆಹಾರದ ಸಮಸ್ಯೆಗಳಿದ್ರೆ ಅದು ಕೂಡ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಶಕ್ತಿಯುತವಾದಂಥ ಅಮಾವಾಸ್ಯೆ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಸ್ನೇಹಿತರೆ. ಒಂದು ಮನೆ ಅಂದಮೇಲೆ ನಾಲ್ಕು ಜಾಗಗಳಲ್ಲಿ ಲಕ್ಷ್ಮೀ ನಿವಾಸವಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಹೊಸ್ತಿಲ ಬಳಿ, ಅಡುಗೆ ಮನೆ, ದೇವರ ಕೋಣೆ ಮತ್ತು ಕುಬೇರ ಸ್ಥಾನ ಅಂದರೆ ಬೀರು ಇಡುವಂಥ ಜಾಗದಲ್ಲಿ ಲಕ್ಷ್ಮೀ ನಿವಾಸ ಹೂಡಿರ್ತಾಳೆ. ಈ ನಾಲ್ಕು ಜಾಗಗಳು ಕೂಡ ಪ್ರತಿನಿತ್ಯ ಶುಭ್ರವಾಗಿರಬೇಕು ಸ್ನೇಹಿತರೆ. ಹೊಸ್ತಿಲು ಕೂಡ ಶುಭ್ರವಾಗಿರಬೇಕು. ಹೊಸ್ತಿಲಲ್ಲಿ ಅರಿಶಿಣ ಕುಂಕುಮ ಲೇಪನ ಮಾಡಿ ರಂಗೋಲಿಯನ್ನಿಟ್ಟು ಪುಷ್ಪಗಳನ್ನಿಟ್ಟು ನಿತ್ಯ ಹೊಸ್ತಿಲನ್ನು ಪೂಜಿಸಬೇಕು. ಈ ರೀತಿ ಮಾಡಿದ್ರೆ ಲಕ್ಷ್ಮಿಯ ಆಗಮನವಾಗುತ್ತೆ. ಅದೇ ರೀತಿಯಲ್ಲಿ ಅಡುಗೆ ಮನೆ, ಅಡುಗೆ ಮನೆಯ ಬಗ್ಗೆ ಹೆಣ್ಮಕ್ಳು ಹೆಚ್ಚಾಗಿ ಗಮನವನ್ನು ಹರಿಸ್ಬೇಕು. ಅಡುಗೆ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ದಾರಿದ್ರ್ಯ ದೇವತೆ ನೆಲೆಯೂರಿಲ್ಲ ಅಂದರೆ ಆ ಮನೆಯಲ್ಲಿ ತಿನ್ನೋ ಅನ್ನಕ್ಕೂ ಕೂಡ ಕೊರತೆ ಉಂಟಾಗುತ್ತೆ, ಆಹಾರ ಧಾನ್ಯಗಳ ಕೊರತೆ ಉಂಟಾಗುತ್ತೆ, ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ, ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ತೀರ, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗುತ್ತೆ, ಕಷ್ಟಗಳು ಬರುತ್ತೆ, ಹಣಕಾಸು ವ್ಯಯವಾಗುತ್ತೆ, ಅನಾವಶ್ಯಕವಾಗಿ ಹಣ ಖರ್ಚಾಗುವಂಥದ್ದು, ಒಟ್ಟಾರೆಗೆ ಒಂದಲ್ಲ ಒಂದು ಸಮಸ್ಯೆಗಳು ಕೈಗೂಡ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗಿರಬೇಕಾದ್ರೆ ಈ ಸಮಸ್ಯೆಗಳಿಂದ ಹೊರಬರಬೇಕು ಅಂತಂದರೆ ಮುಖ್ಯವಾಗಿ ಮನೆಯ ಹೆಣ್ಮಕ್ಳು ಈ ಅಡುಗೆ ಮನೆಯ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ಬೇಕು. ಅಂದರೆ ಅಡುಗೆ ಮನೆಯಲ್ಲಿ ನಾವು ಯಾವಾಗಲೂ ಅಷ್ಟೇ ಗ್ಯಾಸ್ ಸ್ಟವ್ನ ಶುಭ್ರವಾಗಿ ಇಟ್ಕೊಳ್ಬೇಕು. ವಾರದ ದಿನಗಳಲ್ಲಾದರೂ ಸರಿಯಾಗಿ ಗ್ಯಾಸ್ ಸ್ಟವ್ಗೆ ಪೂಜಿಸಬೇಕಾಗತ್ತೆ. ಶುಕ್ರವಾರ, ಗುರುವಾರ, ಸೋಮವಾರದ ದಿನಗಳಲ್ಲಿ ಗ್ಯಾಸ್ ಸ್ಟವ್ಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಒಂದೆರಡು ಪುಷ್ಪಗಳನ್ನು ಇಟ್ಟು ನಮಸ್ಕರಿಸ್ಕೊಂಡು ಅನಂತರವಾಗಿ ನೀವು ಅಡುಗೆ ಕಾರ್ಯಗಳನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಒಳಿತನ್ನು ಕಾಣ್ತೀರಾ. ಗ್ಯಾಸ್ ಸ್ಟವ್ ಅಗ್ನಿ ದೇವತೆಯ ಒಂದು ಸಂಪೂರ್ಣ ಅನುಗ್ರಹ ಸಿಗುತ್ತೆ. ಗ್ಯಾಸ್ ಸ್ಟವ್ ಕೂಡ ಲಕ್ಷ್ಮೀ ನಿವಾಸ ಉಡುವಂಥ ಜಾಗವಾಗಿದೆ. ಹಾಗಾಗಿ ಮನೆಯಲ್ಲಿ ಯಾವತ್ತೂ ಕೂಡ ಆಹಾರ ಧಾನ್ಯದ ಕೊರತೆ ಆಗೋದಿಲ್ಲ, ಹಣ ವೃದ್ಧಿ ಕೂಡ ಆಗುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ಯಾವತ್ತೂ ಕೂಡ ಸಿಂಕ್ ಇದ್ದೇ ಇರುತ್ತೆ. ಸಿಂಕಲ್ಲಿ ಈ ಒಂದು ಪಾತ್ರೆಗಳೇನಿರುತ್ತೆ ಅಂದರೆ ಕೊಳೆ ಪಾತ್ರೆಗಳೇನಿರುತ್ತೆ, ಎಂಜಲು ಪಾತ್ರೆಗಳು, ತಟ್ಟೆಗಳು ಎಲ್ಲ ಹಾಗೆ ಬಿಟ್ಬಿಡಬಾರ್ದು ಸ್ನೇಹಿತರೆ. ಅದು ತತ್ಕ್ಷಣಕ್ಕೆ ತೊಳೆದು ಸಿಂಕನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ಯಾವುದೇ ರೀತಿ ವಾಸನೆ ಬರದೇ ಇರೋ ಥರ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ.
ಹಾಗಾಗಿ ಸಿಂಕಿನ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಅಡುಗೆ ಪದಾರ್ಥಗಳು ಯಾವುದೇ ಆಗಿರ್ಬೋದು, ಹಾಲನ್ನು ಉಕ್ಕಿಸುವಂಥದ್ದು, ಹಾಲನ್ನು ಸೀಸುವಂಥದ್ದು, ಅನ್ನವನ್ನು ಸೀದು ಹೋಗುವಂತೆ ಮಾಡುವುದು, ಮತ್ತು ಆಹಾರ ಪದಾರ್ಥಗಳನ್ನು ಕೊಳೆಯುವಂತೆ ಮಾಡುವಂಥದ್ದು, ಇದೆಲ್ಲದ್ರ ಬಗ್ಗೆ ಗಮನ ಹರಿಸಿ ಸ್ನೇಹಿತರೆ. ಈ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ಮಾಡಿದ್ರು ಅಂದರೆ ಅಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರಿದ್ದಾಳೆ, ಅಂತಹ ಮನೆಯಲ್ಲಿ ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ನಿವಾಸ ಹೂಡೋದಿಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲದ್ರ ಬಗ್ಗೆ ಮನೆಯ ಹೆಣ್ಮಕ್ಳು ಹೆಚ್ಚಾಗಿ ಗಮನವನ್ನು ಹರಿಸಲೇಬೇಕಾಗುತ್ತೆ. ಅಡುಗೆ ಮನೆಯಲ್ಲಿ ಅರಿಶಿಣ, ಕಲ್ಲುಪ್ಪು, ಹುಣಸೆ ಹಣ್ಣು, ಧಾನ್ಯಗಳು ಖಾಲಿಯಾಗದಂತೆ ನೋಡ್ಕೊಳ್ಳಿ. ಮಸಾಲ ಪದಾರ್ಥಗಳು ಇದ್ದಂಥ ಜಾಗದಲ್ಲಿ ಲಕ್ಷ್ಮಿ ಇರ್ತಾಳೆ. ಹಾಗಾಗಿ ಮಸಾಲ ಪದಾರ್ಥಗಳನ್ನು ಹೆಚ್ಚೆಚ್ಚಾಗಿ ಅಡುಗೆ ಮನೆಯಲ್ಲಿ ತಂದು ಸಂಗ್ರಹಿಸಿಟ್ಕೊಂಡಷ್ಟು ಲಕ್ಷ್ಮಿ ಆ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಕ್ಕಿ ಆಗಿರ್ಬೋದು, ಹುಣಸೆಹಣ್ಣು, ಅರಿಶಿನ, ಕುಂಕುಮ, ಮುಖ್ಯವಾಗಿ ಕಲ್ಲುಪ್ಪು. ಕಲ್ಲುಪ್ಪು ಇನ್ನೇನು ಸ್ವಲ್ಪ ಖಾಲಿಯಾಗುವ ಸಮಯ ಇದೆ ಅನ್ನುವಾಗಲೇ ಕಲ್ಲುಪ್ಪನ್ನು ತಂದು ತುಂಬಿಸ್ಕೊಳ್ಬೇಕು. ಯಾವುದೇ ಪದಾರ್ಥ ಆಗಿರ್ಬೋದು ಆಗಿರ್ಬೋದು ಸ್ನೇಹಿತರೆ, ಖಾಲಿ ಆಗೋದಕ್ಕಿಂತ ಮುಂಚಿತವಾಗಿ ನೀವು ಅದನ್ನು ತುಂಬಿಸ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಆಹಾರ ಧಾನ್ಯಗಳ ಒಂದು ಕೊರತೆ ಉಂಟಾಯಿತು, ಅದಕ್ಕೆ ದಾರಿದ್ರ್ಯ ಬಂತು ಅಂತಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ನೆಲೆಯೂರಿರ್ತಾಳೆ, ಅಂದರೆ ದಾರಿದ್ರ್ಯ ದೇವತೆ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸಿ ಮುಸುರೆ ಪಾತ್ರೆಗಳನ್ನು ಹಾಗೆ ಬಿಡಬೇಡಿ. ಹಾಗೆ ಮುಸುರೆಯನ್ನು ಕೂಡ ಅಡುಗೆ ಮನೆಯಲ್ಲಿ ಇಡಬೇಡಿ ಸ್ನೇ ಸ್ನೇಹಿತರೆ. ತತ್ಕ್ಷಣಕ್ಕೆ ಅಲ್ಲಿಂದ ನೀವು ತೆಗಿಬೇಕಾಗುತ್ತೆ. ಅಡುಗೆ ಮನೆಯಲ್ಲಿ ಕಸದ ಪೊರಕೆಯನ್ನು ಇಟ್ಟರೂ ಕೂಡ ನಿಮಗೆ ವಿಪರೀತ ದಾರಿದ್ರ್ಯ ಬಂದ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ಕೂಡ ನೀವು ಗಮನವನ್ನು ಹರಿಸಿ ಸ್ನೇಹಿತರೆ. ಇನ್ನು ವಿಷಯಕ್ಕೆ ಬರೋದಾದರೆ, ಈ ದಿನ ಅಮಾವಾಸ್ಯೆ ಇದೆ, ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ. ಈ ದಿನ ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶವನ್ನು ಕೊಡುತ್ತೆ. ಹಾಗಾಗಿ ಗ್ಯಾಸ್ ಸ್ಟವ್ ಅನ್ನೋದು ಲಕ್ಷ್ಮೀ ಸ್ವರೂಪವಾದಂಥದ್ದು. ನಾವು ಗ್ಯಾಸ್ ಸ್ಟವ್ ಮುಂಚೆ ಎಲ್ಲ ಒಲೆಗಳಿತ್ತು, ಅವು ಸೌದಿ ಒಲೆಗಳಿದ್ದರೆ ಆ ಸೌದಿ ಒಲೆಯನ್ನೇ ಚೆನ್ನಾಗಿ ಸಾರಿಸ್ಬಿಟ್ಟು ರಂಗೋಲಿಯನ್ನಿಟ್ಟು ನಮಸ್ಕರಿಸ್ಕೊಂಡು ನಾವು ಪೂಜಿಸಿ ಅನಂತರವನ್ನು ಅಡುಗೆ ಕಾರ್ಯಗಳನ್ನು ಮಾಡ್ತಾಯಿದ್ವಿ. ಆರೋಗ್ಯ ಕೂಡ ವೃದ್ಧಿ ಆಗ್ತಾಯಿತ್ತು, ಆಹಾರ ಧಾನ್ಯಗಳು ಕೂಡ ರುಚಿಯನ್ನು ಹೆಚ್ಚಿಸ್ತಿತ್ತು. ಹಾಗೆ ಮನೆಯಲ್ಲಿ ಯಾವತ್ತೂ ಕೂಡ ಆಹಾರ ಧಾನ್ಯದ ಕೊರತೆ ಆಗ್ತಾ ಇರಲಿಲ್ಲ. ಇತ್ತೀಚಿನ ಆಧುನಿಕ ಯುಗದಲ್ಲಿ ಈ ಎಲ್ಲ ಒಂದು ಆಚರಣೆಗಳನ್ನು ನಾವು ಬಿಟ್ಟಿದ್ದೀವಿ. ನಾವು ಈಗ ಉಪಯೋಗಿಸುವಂಥ ಗ್ಯಾಸ್ ಸ್ಟವ್ನೇ ನಾವು ಶುಭ್ರವಾಗಿ ಒರೆಸಿ ಅದನ್ನು ಪೂಜಿಸಿ ಅನಂತರವಾಗಿ ನಾವು ಆಹಾರ ಪದಾರ್ಥಗಳನ್ನ ಬೇಯಿಸಿ ತಿನ್ನೋದ್ರಿಂದ ಖಂಡಿತ ಒಳಿತನ್ನು ಕಾಣ್ತೀವಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಮನೆಗೆ ಬಂದಿರುವ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಖಂಡಿತವಾಗಿ ಸ್ನೇಹಿತರೆ ಗ್ಯಾಸ್ ಸ್ಟವ್ ಕೆಳಗಡೆ ಈ ಪದಾರ್ಥಗಳನ್ನು ಇಡಿ ಸ್ನೇಹಿತರೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ, ಒಂದು ಹಿತ್ತಾಳೆ ಪ್ಲೇಟು, ಸ್ಟೀಲ್ ಪ್ಲೇಟು, ಯಾವ ಪ್ಲೇಟ್ ಇದೆ ಅದನ್ನೇ ತೆಗೆದುಕೊಳ್ಳಿ ಸ್ನೇಹಿತರೆ.
ಆ ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ಎರಡು ಲವಂಗವನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಲವಂಗ ಅಂದರೆ ಲಕ್ಷ್ಮೀ ಸ್ವರೂಪವಾದಂಥದ್ದು, ದಾರಿದ್ರ್ಯವನ್ನು ನಿವಾರಣೆ ಮಾಡುವಂಥದ್ದು, ದೋಷಗಳನ್ನು ಪರಿಹಾರ ಮಾಡುವಂಥದ್ದು. ಎರಡು ಲವಂಗವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಎರಡೂರು ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಎರಡೂರು ನಾಣ್ಯವನ್ನು ತೆಗೆದುಕೊಳ್ಳೋದ್ರಿಂದ ಲಕ್ಷ್ಮಿಯ ಸ್ವರೂಪವಾಗಿ ಲಕ್ಷ್ಮಿ ಆ ಜಾಗದಲ್ಲಿ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಎರಡೂರು ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪು ಕೂಡ ಅಡುಗೆ ಮನೆಯಲ್ಲಿ ಪ್ರಧಾನವಾದಂಥ ವಸ್ತು, ಲಕ್ಷ್ಮಿ ಸ್ವರೂಪವಾದಂಥದ್ದು, ಹಣವನ್ನು ವೃದ್ಧಿಸುವಂಥದ್ದು. ಹಾಗಾಗಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಸಾಸಿವೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಸಾಸಿವೆ ಎಲ್ಲ ದೋಷಗಳನ್ನು, ಯಾವುದೇ ರೀತಿ ಒಂದು ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ರು, ದಾರಿದ್ರ್ಯವಿತ್ತು ಅಂದರೆ ಅದನ್ನೆಲ್ಲ ಸಂಪೂರ್ಣವಾಗಿ ಒಡೆದೋಡಿಸುವಂತಹ, ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಸಾಸಿವೆಗಿದೆ. ಹಾಗಾಗಿ ಸಾಸಿವೆಯನ್ನು ಕೂಡ ತೆಗೆದುಕೊಳ್ಳಿ ಸ್ನೇಹಿತರೆ. ಅದರ ಜೊತೆಗೆ ಸ್ವಲ್ಪ ಕುಂಕುಮವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕುಂಕುಮ ಕೂಡ ನಿಮಗೆ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ, ದೈವ ಸ್ವರೂಪವಾದಂಥದ್ದು, ದೋಷಗಳನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕುಂಕುಮವನ್ನು ಕೂಡ ಇಲ್ಲಿ ಪ್ರಧಾನವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಕೊನೆಯ ಮುಖ್ಯವಾದಂಥ ಪದಾರ್ಥ ಅಂದರೆ ಅರಿಶಿನ. ಅರಿಶಿನ ಅಷ್ಟೇ ಸ್ನೇಹಿತರೆ, ಮಂಗಳಕರವಾದಂಥದ್ದು, ಲಕ್ಷ್ಮಿಯನ್ನು ಆಕರ್ಷಿಸುತ್ತೆ. ದೈವಾನುಭೂತವಾದಂಥ ಅರಿಶಿಣವನ್ನು ಕೂಡ ಒಂದು ಸ್ಪೂನಷ್ಟು ನೀವು ಅರಿಶಿಣ ಪುಡಿಯನ್ನಾದರೂ ತೆಗೆದುಕೊಳ್ಬೋದು ಅಥವಾ ಅರಿಶಿಣದ ಕೊನೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ತೆಗೆದುಕೊಳ್ಬೋದು ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನು ತೆಗೆದುಕೊಂಡು ಈ ಪದಾರ್ಥಗಳನ್ನೆಲ್ಲ ಸ್ನೇಹಿತರೆ ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕಾಗುತ್ತೆ. ಆ ರಾತ್ರಿ ಪೂರ್ತಿ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಇಡೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ಆಕರ್ಷಿಸ್ಕೊಂಡು ಲಕ್ಷ್ಮಿಯ ನಿವಾಸ ಹೂಡುವಂತೆ ಮಾಡುತ್ತೆ, ದೈವ ಶಕ್ತಿಯನ್ನು ಆಕರ್ಷಿಸುತ್ತೆ ಸ್ನೇಹಿತರೆ. ಅನಂತರವಾಗಿ ಇದನ್ನು ಇಡೀ ರಾತ್ರಿ ನೀವು ಅಲ್ಲೇ ಬಿಟ್ಬಿಟ್ಟು ಮಲಗಬೇಕಾಗುತ್ತೆ ಸ್ನೇಹಿತರೆ. ಮರುದಿನ ಬೆಳಗ್ಗೆ ಈ ಎಲ್ಲ ಪದಾರ್ಥಗಳೇನಿರುತ್ತೆ ನೋಡಿ ಸ್ನೇಹಿತರೆ, ಈ ಎಲ್ಲ ಪದಾರ್ಥಗಳನ್ನು ಕೂಡ ತೆಗೆದುಕೊಂಡು ಹಸಿರು ಗಿಡದ ಕೆಳಗಡೆ ನೀವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿರೋ ಎರಡು ರೂ ನಾಣ್ಯವನ್ನು ಮಾತ್ರ ಹತ್ತಿರದಲ್ಲಿ ಯಾವುದಾದ್ರೂ ದೇವಾಲಯವಿತ್ತು ಅಂದರೆ ದೇವಾಲಯದ ಉಂಡಿಯಲ್ಲಿ ಹಾಕ್ಬೋದು ಅಥವಾ ಯಾರಿಗಾದರೂ ದಾನವಾಗಿ ಕೊಡ್ಬೋದು. ಭಿಕ್ಷುಕರಿಗಾಗಲಿ ನಿರ್ಗತಿಕರಿಗೆ ಎರಡು ರೂ ದಾನ್ಯ ದಾನವನ್ನಾಗಿ ಕೊಡ್ಬೋದು ಸ್ನೇಹಿತರೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿ ಒಳಿತನ್ನು ಕಾಣ್ತೀರಾ. ಈ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥದ್ದು. ಎಲ್ಲ ಸಮಸ್ಯೆಗಳನ್ನು ನಿರ್ಮೂಲ ಮಾಡಿಕೊಂಡು ಹಣವನ್ನು ವೃದ್ಧಿ ಮಾಡಿಕೊಂಡು ಧನಧಾನ್ಯಗಳನ್ನು ವೃದ್ಧಿಸ್ಕೊಳ್ಬೇಕು. ಯಾವತ್ತೂ ಕೂಡ ಆಹಾರದ ಕೊರತೆ ಬರಬಾರ್ದು. ತಲತಲಾಂತರ ಕೂತು ತಿಂದರೂ ಕರಗದಷ್ಟು ಆಸ್ತಿ ನಿಮ್ಮನ್ನು ಸೇರಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಟ್ಟಿರುವಂಗೆ ಗ್ಯಾಸ್ ಸ್ಟವ್ ಕೆಳಗಡೆ ಈ ಪದಾರ್ಥಗಳನ್ನು ತಪ್ಪದೇ ಇಟ್ಕೊಂಡು ನೀವು ಇದನ್ನು ಮರುದಿನ ಬೆಳಗ್ಗೆ ತೆಗೆದುಕೊಂಡೋಗಿ ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಸಂಪೂರ್ಣ ಮನೆಯಲ್ಲಿ ದಾರಿದ್ರ್ಯ ನಿವಾರಣೆಯಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಹೂಡ್ತಾಳೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಈ ವಿಧಿವಿಧಾನಗಳನ್ನು ಅನುಸರಿಸಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.